ಹಾಂ
ಹುಳು ಆ ಹುಳುವಿಗೆ ಮಾತ್ರ ವಿಷ ರೀ, ಅದಕ್ಕೆ ಅಪೋಸಿಟ್ ಆಗಿ ಇದ್ರಿ ಕಾಂಪಿಟೇಷನ್ ಮಾಡುವಂಥದ್ದು ಅದು.
ಹಾಂ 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 ಹಾಂ
ಆದ್ರೆ ಮನುಷ್ಯರಿಗೆ ಮತ್ತು ಬೆಳೆಗೆ ಇಫೆಕ್ಟ್ ಆಗುವಂಥದ್ದಲ್ಲ.
ನಿಮೋರಿಯಾ ರಿಲಾ ರಿಲೈ ಅದು ಎಷ್ಟು ಎಮ್ ಎಲ್ ಯೂಸ್ ಮಾಡ್ತೀರಿ ನೀವು?
ಅರಿಲ್ಲ. ಹಾಂ, ಅದು ಒಂದು ಲೀಟ್ರ್ ನೀರಿಗೆ ನಾಲ್ಕು ಎಮ್ ಎಲ್ ಹಾಕಿ ಸ್ಪ್ರೇ ಕೊಡ್ತೀವಿ. ಇವಾಗ ಏನಾಗಿತ್ತು ರೀ, ಇವರಲ್ಲಿ ಒಮ್ಮೆ ಏನಾಗಿತ್ತು, ಅರಿಶಿನ ಹಳದಿ ಆಗಿತ್ತು ರೀ, ಕ್ಯಾದಗಿ ಹಂಗೆ ಕ್ಯಾದಗಿ ಗೊತ್ತಲ್ಲ ನಿಮ್ಗೆ ಹಳದಿ.
ಹಾಂ ಹಾಂ ಗೊತ್ತು ಗೊತ್ತು. ಹಾಂ ಹಾಂ
ಅದು ನಾವು ferrosdefficiancy ಅಂದೀವು, ಬೇಕಾರೆ ಜಿಂಕ್ ಬೋರಾನ್ ಡೆಫಿ ಡೆಫಿಷಿಯನ್ಸಿ ಅಂದೀವು, ಏನೋ ಅಂದೀವು ರೀ.
ಹಾಂ ಹಾಂ
ಆದ್ರೆ ಅದಕ್ಕೆ ನಾ ಏನು ಮಾಡೀನಿ ರೀ, ದಾಸವಾಳ ಮತ್ತು ನುಗ್ಗಿ ಮತ್ತು ಕರಿಬೇವು ಈ ಮೂರು ತಪ್ಪಲನ ಎಲಿನ ಸಣ್ಣ ಮಾಡಿ ಅದಕ್ಕೆ ಕಳೆ ಇಟ್ಟದ್ದಿತ್ತು ಅದು.
ಹಾಂ ಹಾಂ ಹಾಂ
ಅದಕ್ಕೆ ಕಂಡ್ಕೊ ಅದನ್ನು ಪ್ರಾಕ್ಟಿಕಲಾಗಿ ಮಾಡ್ಬೇಕಂತ ರೀ.
ಹಾಂ
ಅದನ್ನೇನು ಮಾಡಿದೀವಿ ರೀ, ಇವರಲ್ಲಿ ಆದ ಕೂಡಲೇ ಅದನ್ನು ಪ್ರಾಕ್ಟಿಕಲ್ ಮಾಡಕ್ಕೆ ಅದನ್ನು ತಯಾರು ಮಾಡ್ಕೊಂಡಿವಿ. ತಯಾರು ಮಾಡ್ಕೊಂಡು ಅದನ್ನು ಸ್ಪ್ರೇ ಕೊಟ್ಟಿವಿ. ನಾಲ್ಕು ದಿವಸದೊಳಗೆ ರಿಸ ಫಲಿತಾಂಶ ತೋರಿಸ್ತೀವಿ.
ಯಾವುದಕ್ಕೆ ರೀ ಸರ?
ಅರಿಶಿನ
ಏನೇನು ಏನದು ಸರ? ಒಂದು ಕ್ಯಾದಗಿ ಟೈಪ್ ಆಗಿತ್ತು.
ಕ್ಯಾದಗಿ ಟೈಪು
ದಾಸವಾಳ ಎಷ್ಟು ಲೀಟ್ರ್ ಇದು ನೀರ್ನಾಗ ಹೆಂಗೇನ್ರಿ ಅದು?
ಇಲ್ರಿ. ನಾವು ಒಂದು ಎರಡು ನೂರು ಲೀಟ್ರ್ ಬ್ಯಾರಲ್ಗೆ ಡ್ರಮ್ಗೆ ಒಂದು ಹತ್ತು ಕೆ ಜಿ ದಾಸವಾಳ ತಪ್ಪಲ, ಒಂದು ಹತ್ತು ಕೆ ಜಿ ಇದು ಕರಿಬೇವು ತಪ್ಪಲ, ಒಂದು ಹತ್ತು ಕೆ ಜಿ ನುಗ್ಗೆ ತಪ್ಪಲ, ಹಾಂ ಹಿಂಗೆ ಇದು ಮಾಡ್ಕೊಂಡು ಹಾಕಿದ್ದೀವಿ ರೀ.
ಹಾಂ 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 ರೀ.
ಹಾಂ, ಹಂಗೆ ಮಾಡ್ಕೊಂಡು ಅದನ್ನು ಮತ್ತು ಮಿಕ್ಸಿಗೆ ಹಾಕೀನಿ ರೀ.
ಹೇ
ನನಗೆ ಸಡನ್ಲಿ ಬೇಕಾಗಿತ್ತಲ್ಲ ರೀ, ಅದಕ್ಕೆ ಮಿಕ್ಸಿಗೆ ಹಾಕಿ ಅದನ್ನು ಮಾಡ್ಕೊಂಡಿದ್ನಿ.
ಹೌದು.
ಮಾಡ್ಕೊಂಡು ನಾಲ್ಕು ದಿವಸ
ಅದೇನು ಅದ್ರಾಗ ಮತ್ತೆ ಗೋಮೂತ್ರ ಡಿಕಂಪೋಸರ ಹಿಂಗೇನು ಹಾಕಿದ್ರೇನು?
ಇಲ್ರಿ, ಡಿಕಂಪೋಸರ್ ಏನಿಲ್ಲ ರೀ. ನಾನು ಎಲ್ಲನೂ ಸ್ವಲ್ಪ ಬ್ಯಾಕ್ಟೀರಿಯಾ ಇದ್ದು ರೀ, ಅದನ್ನು ಒಂದು ಹತ್ತು ಲೀಟ್ರ್ನಷ್ಟು ಎಲ್ಲನೂ ಸೇರಿಸಿ ಹತ್ತು ಲೀಟ್ರ್ನಷ್ಟು ಅಂದ್ರೆ ಬ ಆಚೆಕಡೆ ಹೊಲಕ್ಕೆ ಬಿಡಕ್ಕೆ ಹೊಂಟೀನಿ, ಅದ ಒಂದು ಹತ್ತು ಲೀಟ್ರ್ನಷ್ಟು ಸೇರಿಸಿದ್ನಿ.
ಹಾಂ ಹಾಂ ಹಾಂ
ಹ್ಞೂ ಮತ್ತು ಸ್ವಲ್ಪ ಗೋಮೂತ್ರ ಐತ್ರಿ, ಉಳ್ ಬಾಕಿದೆಲ್ಲ ನೀರು ಹಾಕಿದ್ದೆ, ಹಾಕಿ ಅದನ್ನು ಇದನ್ನು ಮಾಡೀನಿ ರೀ.
ಹಾಂ ಹಾಂ ಹಾಂ
ಇವಾಗ ಆಚೆಕಡೆ ಹೊಲ್ದಾಗ ಐತ್ರಿ, ಅದು ತಯಾರಿದ್ದದ್ದು ಐತಿ.
ಮೊಳಕೆ ಕಾಯಿಂದ ಮಾಡಿದ್ರಲ್ಲ
ಅದ ಮೊಳಕೆ ಕಾಳಿಂದ ರೀ.
ಜಿ ಎ ತ್ರೀ <laughs> ಭಾಳ ಬರ್ರಿ ಅದು ಆ್ಯಕ್ಚುಲಿ ಸರ ಒಂದು ಬೀಜ.
ಹಾಂ ಹಾಂ ಕರೆಕ್ಟ್ ರೀ. ಹಾಂ, ಅದು ಏನು ಮಾಡೀನಿ ರೀ ಸರ್, ಅದು ಮೊಳಕೆ ಕಾಳು ಹೆಂಗಂದ್ರೆ ಏಕದಳದ್ದು ಮೂರು ಥರ ತೊಗೊಂಡ್ರಿ, ದ್ವಿದಳದ್ದು ಮೂರು ಥರ ತೊಗೊಂಡ್ರಿ, ಎಣ್ಣೆ ಕಾಳು ಮೂರು ಥರ ತೊಗೊಂಡು.
ಹಾಂ ಹೇಳ್ರಿ ಹೇಳ್ರಿ ಹೇಳ್ರಿ. ಹಾಂ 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 ಹಾಂ
ನೆಕ್ಸ್ಟ್ ಅವನ್ನ ಮೊಳಕೆ ಬರಿಸೀನಿ.
ಹೌದು.
ಮೊಳಕೆ ಬರಿಸಿದಾದ ನಂತರ ಅದನ್ನು ಮಿಕ್ಸಿಗೆ ಹಾಕಿದೆ.
ಹಾಂ
ಮಿಕ್ಸಿಗೆ ಹಾಕಿದಾದ ನಂತರ ಈ ಬ್ಯಾರಲಿಗೆ ಹಾಕಿದೆ. ಅದಕ್ಕೆ ಚದುರಂಗ, ನುಗ್ಗಿ, ದಾಸವಾಳ, ಕರಿಬೇವು ಇವು ನಾಲ್ಕು ತಪ್ಪಲ ಸೇರಿಸಿದೆ.
ಹಾಂ ಹಾಂ
ಸೇರಿಸಿ ಇದನ್ನು ಸ್ಪ್ರೇ ಕೊಟ್ಟರೆ ಎರಡು ದಿವಸದಾಗ ಫಲಿತಾಂಶ ತೋರಿಸ್ತು.
ಏನೇನು ಫರ್ಕ್ ಆತ್ರಿ ಸರ?
ಏನು ಫರಕ್ ಅಂತ ಕೂಡಲೇ ಈಗ ಏನು ಇದು ಹಳದಿ ಕಾಣ್ತತ್ರಲ್ಲ, ಇದಕ್ಕಿಂತಲೂ ಹಳದಿ ರೀ ಕ್ಯಾದಿಗೆ ಹಂಗೆ ಪೂರ್ತಿ ಕ್ಯಾದಿಗೆ ಹಂಗೆ.
ಹಾಂ
ಅರ್ಶನ ಅರ್ಶನ ಸರ
ಹಾಂ
ಹಾಂ ಸುಲಭ.
ಈ ಸುಣ್ಬುರ್ಲಿ ನಿಲ್ಲಕ್ಕ ಅರ್ಶನ ಹಳದಿ
ಹೌದು ಹೌದು
ಹಾಂ ಹಾಂ
ಆಗಿ ದುಡ್ಡು ಕಂಟ್ರೋಲ್ ಬರಂಗಿಲ್ಲ ರೀ
ಹೌದು ಹೌದು ಹೌದು.
ಬರಂಗಿಲ್ಲ ರೀ.
ಸರ್.
ಹಾಂ ಹಾಂ
ಎಡ್ಡಾ ಪರ್ಸ್ ಕೊಟ್ಟಿದ್ದೀವಿ ರೀ, ಕಂಟ್ರೋಲ್ ಆಗಿದ್ದಿಲ್ಲ.
ಹಾಂ, ಪೆರೋಕೆರೆ ಕೊಟ್ಟು
ಹಾಂ
ಆದರೂ ಹೊಳ್ಳಿ ಇದಕ್ಕೆ ತಂದು ಮಾತಾಡುವ.
ಪೆರೋಕೆರೆ ಕೊಟ್ಟಿದ್ರಿ, ಅದಕ್ಕೂ ಕಂಟ್ರೋಲ್
ಪೆರೋಕೇರ್ ಕೊಟ್ಟಿದ್ರಿ ಸಾರಿ, ಎಡ್ಡಾ
ಹಾಂ
ಅದಕ್ಕೂ ಕಂಟ್ರೋಲ್ ಆಗಿಲ್ಲ.
ಪೆರಸ್ ಕೊಟ್ಟಿದ್ರಿ.
ಹಾಂ ರೀ,
ಹ್ಞೂ ರೀ.
ಹಾಂ
ಹಾಂ ಅದಕ್ಕೆ ಕಂಟ್ರೋಲ್ ಆಗಿಲ್ಲ.
ಎಲ್ಲ ಮಾಡೋದೆಲ್ಲ ಕೆಮಿಕಲ್ನಾಗ ಎಲ್ಲ ಮುಗಿದಿತ್ತು ಅದ್ರ. ಹೊಳ್ಳಿ ಲಾಸ್ಟಿಗೆ ಬಂದು ಇದನ್ನು ಮಾಡಿದೆವು. ಈಗ ನಾವೆಲ್ಲ ಕೂಡ್ಸಿ ಇದಕ್ಕೆ ಬರ ಬಿಡಾತ್ಲೆ ಬಂದು ನಮಗೆ ವರ್ಕ್ ಆತು ಹೆಂಗೆ ಎಂಬಲ್ರಿ.
ಈಗ ನಾನು ಸಾಹೇಬ್ರ,
ಒಟ್ಟು ರಿಸಲ್ಟ್ ಚಲೋ ತೋರಿಸ್ ನೋಡ್ರಿ.
ಹಾಂ
ನೀನು ನೀವು ಇವಾಗ ನಾನು ಇಲ್ಲಿ ನನ್ನ ಏನು ಐರನ್ ಬ್ಯಾಕ್ಟೀರಿಯಾ ಅದಾವ್ರಲ್ಲ, ಅವು ಜಿಂಕ್, ಬೋರಾನ ಮತ್ತು ಮ್ಯಾಗ್ನೇಸಿಯಮ್ ಅದಾವ್ರಲ್ಲ ಅವು ಅವನು ಐತ್ರಿ.
ಹಾಂ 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 ಹ್ಞೂ ಮ್ಯಾಗ್ನೇಷಿಯಮ್ ಬ್ಯಾಕ್ಟ್ರಿನೂ ಐತೆ ನಿಮ್ಮ ತೇಕ?
ಐತ್ರಿ.
ಹಾಂ, ಅವೇನು ಡ್ರಿಪ್ ಮುಖಾಂತರ ಕೊಡೋದ್ರಿ.
ಗೊನೂನ್. ಹಾಂ
ಕೊಟ್ಟಾದ ನಂತರ ಇದೇನು ಮೊಳಕೆ ಕಾಳಿಂದ ಹಿಂಡ್ರಲ್ಲ ನೀವು, ಜಿ ಏನೋ ಅಂದ್ರಲ್ಲ ನೀವು, ಅದನ್ನು ಸ್ಪ್ರೇ ಕೊಡೋದು.
ಹಾಂ ಹೌದು. ಹಾಂ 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 ಹಾಂ
ಆ ಸ್ಪ್ರೇ ಜೊತೆ ಇವು ಬ್ಯಾಕ್ಟೀರಿಯಾನು ಮತ್ತೆ ಸೇರಿಸೋದು.
ಎಸ್ ಸರ್ ಹಾಂ.
ಒಟ್ಟು ಎರಡು ದಿವಸದಾಗ ಮತ್ತೆ ಮದರಂಗಿ ಹಂಗೆ ಬರ್ತೈತೆ ರೀ ಬೆಳೆ.
ಅಲ್ಲ.
ಕ್ಯಾದಗಿಯಾಗ ಕ್ಯಾದಗಿ ಹಂಗೆ ಆದಂಥದ್ದು ಆ ಹುಲ್ಲು ಐತೆ ನೋಡ್ರಿ, ಹತ್ತು ಹಸ್ರು ಐತ್ರಲ್ರಿ ಬೆಳೆ.
ಹ್ಞೂ ಈ ಥರ.
ಹಾಂ, ಎರಡು ಮೂರು ದಿವಸದಾಗ.
ಹಾಂ ಗನೂನಟಿ ಹಾಂ ಹಾಂ
ಹಾಂ ಹಾಂ ನನ್ನಲ್ಲೇ ಏನೋ ನಾ ಇದನ್ನ ಮಾಡೀನಿ, ನನ್ನಲ್ಲೇ ಬಹು ಬಹು ದಿವಸದಿಂದ ನಾ ಸಾವಯವ ಮಾಡ್ಕೊತ ಬಂದೀನಿ, ನನ್ನ ಭೂಮ್ಯಾಗ ಏನೋ ಐತಿ ಮತ್ತು ನನ್ನಲ್ಲಿ ಆಗ್ಬೋದು, ಇನ್ನೊಬ್ಬರಲ್ಲಿ ಆಗಕ್ಕಿಲ್ಲ ಅಂಥೇಳಿ ನಾ ಸ್ವಲ್ಪ ಸಂಶೋಧನೆ ಮಾಡೋ ಸಲುವಾಗಿ, ಚೆಕ್ ಮಾಡೋ ಸಲುವಾಗಿನ ಚೆಕ್ ಮಾಡೋ ಸಲುವಾಗಿನ ಇದೇ ಸಲ ನಾ ಒಂದು ನಾಲ್ಕಾರು ಜನಕ್ಕೆ ಕೊಟ್ಟೀನಿ ರೀ.
ಹಾಂ ಹಾಂ ಚೆಕ್ ಮಾಡೋ ಸಲಾಗಿ. ಹಾಂ, ಅದೇ ಅದಕ್ಕೆ ಕೇಳಿದೆ ನೀವು. ಹಾಂ,
ಮತ್ತೆ ಅವ್ರು ಚೆಕ್ ಮಾಡೋ ಸಲುವಾಗಿನ
ಓ, ಅವ್ರು ಚೆಕ್ ಮಾಡೋ ಸಲುವಾಗಿ. ಹಾಂ, ಅವ್ರೇನು ನಿಮ್ಗೇನು ಎಕ್ಸ್ಪೀರಿಯನ್ಸ್ ಏನು ಹೇಳ್ಯಾರ ಅದ್ರ ಬದ್ದಲ್ಲ?
ಏ ಒಟ್ಟು ನಾವು ಯಾವ ಕೆಮಿಕಲ್ ಇದನ್ನ ಮಾಡಿದ್ರು ಅದು ಕಂಟ್ರೋಲಿಗೆ ಬರಲಿಲ್ಲ ರೀ, ಹತೋಟಿಗೆ ಬರಲಿಲ್ಲ ಹಾಂ ಅಂತ ಹೇಳಿದ್ರಿ ಅವ್ರು.
ಹಾಂ ಹಾಂ ಈಗ ನೀವು ಕಬ್ಬ ಒಂದು ಎಕರೆಗೆ ಎಷ್ಟು ಟನ್ ಕಬ್ಬ ಬೆಳೆಯತ್ತೀರಿ?
ಸಾಹೇಬ್ರೆ, ಈಗ ನಮ್ಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಟನ್ನು, ನಲ್ವತ್ತು ಟನ್ನು, ಐವತ್ತು ಟನ್ನು ಯಾರು ತೆಗಿಯಾಕತ್ತಾರ ರೀ.
ಹಾಂ
ಈಗ ಹಾರ್ವೆಸ್ಟ್ ಮಾಡಿದ್ದು ಇದು ಐವತ್ತೈದು ಟನ್ ಬಂತು ನೋಡ್ರಿ
ಹಾಂ
ಎಕರೆಕ್ಕೆ
ಎಷ್ಟು ಖರ್ಚು ಮಾಡೀರಿ ನೀವು?
ಎಕರೆಗೆ.
ಎಕರೆಕ್ಕೆ ಐವತ್ತು.
ಅಂದ್ರೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನೀವು ಒಂದು ನಿಮ್ಮ ಶ್ರಮ ಒಂದು ಹೊರಗಿನ ಕಾಸ್ಟ್ ಒಂದು ಏನೋ ಇದಕ್ಕೆ ನೀವು ಸ್ಪೆಂಡ್ ಮಾಡಿದ್ದಾಗಿರ್ಬೋದು, ಅದು ಒಂದು ನೀವು ಬೆಲ್ಲ ತಂದು ಹಾಕಿರ್ಬೋದು, ಅಥವಾ ಮತ್ತೇನೋ ಒಂದು ಬ್ಯಾಕ್ಟ್ರಿ ಅದ್ರ ಬದಲು ನೀವೇನು ಹೊರಗಿನ ಒಟ್ಟು ಏನೋ ಒಂದು ಎಕ್ಸ್ಪಿ ಎಕ್ಸ್ ವೈ ಜೆಡ್.
ಸರ್, ಈಗ ನಾನು ನಲ್ವತ್ತು ಎಕರೆಗೆ ನಲ್ವತ್ತು ಎಕರೆಗೆ ಏನು ಯೂಸ್ ಮಾಡ್ತೇನ್ರಲ್ಲ, ನಲ್ವತ್ತು ಎಕರೆಗೂ ಸೇರಿಸಿ ಒಂದು ಇಪ್ಪತ್ತೈದು ಕಲ್ಚರ್ ಅದಾವ್ರಿ ಅವು.
ಹಾಂ ಓಕೆ ಸರ್.
ಇಪ್ಪತ್ತೈದು ಕಲ್ಚರು ಎರಡು ಒಂದು ಬ್ಯಾರಲ್ಗೆ ಎರಡು ಕೆ ಜಿ ಬೆಲ್ಲ ಹಾಕಿರ್ತೇನೆ ನಾನು. ಅಂದ್ರೆ ಎರಡು ನೂರು ಲೀಟ್ರ್ ತಯಾರಾಗ್ತೈತೆ ರೀ.
ಹಾಂ ಹಾಂ ಹಾಂ
ಎರಡು ನೂರು ಲೀಟ್ರ್ ತಯಾರಾತಂದ್ರೆ ನಲ್ವತ್ತು ಎಕರೆಗೆ ಎಂಬತ್ತು ಲೀಟ್ರ್ ಬೇಕಾಗ್ತೈತಿ ಒಂದು ಒಂದು ಸಾರಿ.
ಹೌದು. ಹಾಂ ಹಾಂ
ಹೌದು ರೀ. ಹಾಂ, ಎರಡನೇ ಸಾರಿ ಒಂದು ನೂರ ಅರವತ್ತು ಲೀಟ್ರ್ ಆಯಿತು.
ಹಾಂ ಹಾಂ ಹಾಂ.
ಹಾಂ, ಮೂರನೇ ಸಾರಿ ಅಂದ್ರೆ ಒಬ್ಬೊಬ್ಬ ಅಂದರೆ.